ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕೊಂಡ. ಈಗ ಕ್ರಾಪ್ ಹೇಗಿದೆ ನೋಡಿ, ಇದು ಪ್ರತಿ ವರ್ಷವೂ ಇದೇ ಥರ ಕ್ರಾಪ್ ಬರುತ್ತೆ. ಇದು ಯಾವುದೇ ಡಿಸೀಸು ಕಾಯಿಲೆಗಳು ಕಂಡು ಬರೋದಿಲ್ಲ, ತುಂಬ ಚೆನ್ನಾಗಿದೆ. ಈ ಉದ್ದಕ್ಕೂ ಹೇಗಿದೆ ನೋಡಿ, ಯಾವುದೇ ಥರದ್ದು ಡಿಸೀಸ್ ಇಲ್ಲ. ಇಷ್ಟು ದೊಡ್ಡ ದಪ್ಪ ಗಾತ್ರದಿಂದ ಈ ಸ್ಪೈಕ್ ಕೂಡಿ ಬಂದಿದೆ ನೋಡಿ. ಇದೆಲ್ಲ ಈ ಕ್ರಾಪ್ ಇದೆ, ಕೂಡಿನೂ ಬಂದಿದೆ. ಆರೋಗ್ಯ ದೊಡ್ಡ ಚೆನ್ನಾಗಿದೆ, ಕ್ರಾಪಲ್ಲೂ ಚೆನ್ನಾಗಿದೆ, ಬೆಳವಣಿಗೆನೂ ಫಾಸ್ಟ್ ಗ್ರೋತ್ ಇದೆ, ಬೇರುಗಳು ಚೆನ್ನಾಗಿದೆ, ಡಿಸೀಸು ಕಡಿಮೆ ಇದೆ, ಬೇರುಗಳು ಚೆನ್ನಾಗಿದೆ. ಲೀಟ್ರ್ ವೇಟ್ ನಮಗೆ 550, 580 ಬರ್ತಾ ಇದೆ. 2011ನೇ ಇಸ್ವಿಲಿ ನಾನು ಈ ಖಾಲಿ ಜಾಗನ ತೊಗೊಂಡು ತೋಟ ಮಾಡಿರುವಂಥದ್ದು, ಆಮೇಲೆ ಸಿಲ್ವರ ಹಾಕಿರುವಂಥದ್ದು. ಈಗ ಇತ್ತೀಚೆಗೆ ಬಂದಿರೋದು ಇದು ಕಮರ್ಷಿಯಲ್ ಕ್ರಾಪ್ ಸ್ಟಾರ್ಟ್ ಆಗಿ ಈ ವರ್ಷದಿಂದ ಸ್ಟಾರ್ಟ್ ಆಗಿದೆ. ಕಾಳುಮೆಣಸು ಕ್ರಾಪ್ ಶುರುವಾಗಿ 5ನೇ ವರ್ಷ ನಂತರ ಕಮರ್ಷಿಯಲ್ ಕ್ರಾಪ್ ಸ್ಟಾರ್ಟ್ ಆಗುವಂಥದ್ದು. ಕ್ರಾಪ್ ಅವರೇಜ್ ಬರುತ್ತೆ ಅಂದರೆ ನಮಗೆ ವರ್ಷಕ್ಕೆ ಒಂದು 3.75 ಟನ್, 4 ಟನ್, 5 ಟನ್ ಬರುತ್ತೆ, ಅಷ್ಟು ಅವರೇಜ್ ಬರುತ್ತೆ. ನಾವು ಈ 4 ವರ್ಷ ಹಿಂದೆ agrolyzer ಬಗ್ಗೆ ನಮಗೆ ಗೊತ್ತಾಯಿತು. 4 ವರ್ಷ ಹಿಂದೆ ಉಪಯೋಗಿಸಿದ್ವಿ, ಆಯು ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿತ್ತು. ಆ ನಂತರ ಸ್ವಲ್ಪ ರಿಕವರಿ ಆಯಿತು. ಕಳೆದ ವರ್ಷ ಅಂತೂ ಒಂದು ನಮಗೆ ವಿಲ್ಟ್ ಬರಲಿಲ್ಲ, ಚೆನ್ನಾಗಾಯಿತು. ಮತ್ತು ಬೇರು ಚೆಂದ ವರ್ಕ್ ಮಾಡುತ್ತೆ. ನಾವು ಅಗ್ರೋಲೈಸರು, agrosmile ಹಾಕಿ ಮೇಲೆ ಮತ್ತು ಬೇರೆಲ್ಲ ಪಾಲಿಯರ್ಗಳನ್ನು, ಗೊಬ್ಬರಗಳನ್ನು ಹಾಕ್ತೀವಿ. ಹಾಗಾಗಿ ಈಗ ತೋಟನೂ ಚೆನ್ನಾಗಿ ಬರುತ್ತೆ, ಹಸುರಾಗಿರುತ್ತೆ, ತುಂಬ ಫಾಸ್ಟ್ ಬೆಳೆಯುತ್ತೆ. ಇದು ಭಾಳ ವರ್ಷದ ಗಿಡ ಇಲ್ಲ, ಇದು ಕ್ರಾಪ್ ಚೆನ್ನಾಗಿದೆ ಈ ವರ್ಷ. ಅಂದರೆ 80% ಕ್ರಾಪ್ ಅಂತ ಹೇಳ್ಬೋದು ನಾವು.
ತುಂಬ ಚೆನ್ನಾಗಿ ಬಂದಿದೆ.
ಹೆಮ್ಮೆ ಕಾಣುತ್ತೆ ಈ ಅಗ್ರೋಲೈಸರು, agrosmile ಬಗ್ಗೆ.